ಇದರಿಂದ ನಾವು ಇದರಿಂದ ಇರ್ತಕ್ಕಂಥ ಒಂದು ಷಡ್ಯಂತ್ರವನ್ನು ನಾವು ಬಯಲಿಗೆ ಎಳೆದೇ ಹೋದ್ರೆ ಇನ್ನೆಷ್ಟು ಅಮಾಯಕ ಜೀವಗಳು ಇದಕ್ಕೆ ಇದೇ ಕಾರಣಕ್ಕೋಸ್ಕರ ಬಲಿಯಾಗಬೇಕಾಗುತ್ತೆ.
ಆಕ್ಷನ್ ತಗೊಂಡು ಅವ್ರ ರಿಪೋರ್ಟ್ ಎಲ್ಲ ಇಲ್ಲಿಗೆ ಬಂದಿದ್ದು ಎಲ್ಲ ರಿಪೋರ್ಟ್ನೆಲ್ಲನೂ ಹೈಯರ್ ಅಫಿಷಿಯಲಿ ಕಳಿಸಿದ್ದಾರೆ.
ಹಾಗಾದ್ರೆ ಇಲ್ಲಿ ಬೇರೆ ಕಡೆ ಟ್ರಾನ್ಸ್ಫರ್ ಆಗಿರುವಂತ ಪ್ರಿನ್ಸಿಪಾಲು ಮತ್ತೆ ಇಲ್ಲಿಗೆ ಬಂದಿರೋ ಕಾರಣ ಏನು? ಅವರನ್ನ ವಾಪಸ್ ಇದೇ ಶಾಸಕರು ಅವತ್ತು ಇದ್ರು ಮತ್ತೆ ಇಲ್ಲಿ ಸೇರಿಸ್ಕೊಂಡು, ಹಾಗಾದ್ರೆ ಈ ಪ್ರಿನ್ಸಿಪಾಲ್ರಿಗೆ ಏನೋ ಲಾಭ ಇದೆ, ಅವರಿಂದ ರಾಜಕೀಯ ಪಕ್ಷಗಳು ಅಥವಾ ಇದು ನೇರವಾಗಿ ಶಾಸಕರಿಗೆ ಏನೋ ಲಾಭ ಇದೆ ಅಂತ ಹೇಳಿ.
ಸೈನ್ ಹಾಕಿ ಸೈನ್ ಹಾಕಿ ಮನೆಗೆ ಬಂದು ಬಂದು ಸೈನ್ ಹಾಕಿ ಸೈನ್ ಹಾಕಿ ಅಂತಾರೆ ಸರ್ ಅವರು, ಸೈನ್ ಹಾಕಿ ಅಂತಾರೆ.
ಕೂಡ ಪೊಲೀಸ್ ಇಲಾಖೆಯಲ್ಲಿ ಶಾಲಾ ಪ್ರಿನ್ಸಿಪಲ್ ಆಗಲಿ, ವಾರ್ಡನ್ಗಳಾಗಲಿ, ಯಾವ ಅಧಿಕಾರಿ, ಯಾವ ಶಾಲಾ ಮಟ್ಟದ ಅಧಿಕಾರಿಗಳಾಗಲಿ ಸಸ್ಪೆಕ್ಟಿನ ಲೀಸ್ಟಲ್ಲಿ ಬಂದಿಲ್ಲ ಅನ್ನುವಂಥದ್ದು.
ಬೇಕೇ ಬೇಕು.
ಏನಾಗಿದೆ ಅಂತ ಹೇಳಿದ್ರೆ, ನಾವೇ ಸ್ಪೆಷಲ್ ಇದು ಮಾಡಿಕೊಂಡು ನಮ್ಮ ಎಸ್ ಪಿ ಸರ್ನು ಸರಿಯಾಗಿ ನಮಗೆ ಮಾರ್ಗ, ಅವರೇ ಖುದ್ದಾಗಿ ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಹಿರಿಯ ಅಧಿಕಾರಿ ಮಾರ್ಗದರ್ಶನ ನಮಗಿದೆ. ಆಮೇಲೆ ಸುಮಾರು ಸಮಾಜದಲ್ಲಿರ್ತಕ್ಕಂಥ ವ್ಯಕ್ತಿಗಳು, ಅವ್ರ ಹೆಸರು ಹೇಳೋಕ್ಕಾಗಲ್ಲ, ಅವರು ನಮಗೆ ಸುಮಾರು ಸಾಕ್ಷ್ಯಾಧಾರಗಳನ್ನು ಕೊಟ್ಟಿದ್ದಾರೆ.
ಗೊತ್ತು ಗೊತ್ತು, ಈಗ ನಾನು ಪ್ರತಿಭಟನೆ
ಡೈರೆಕ್ಟ್ ಆಗಿ ಇಂಡೈರೆಕ್ಟ್ ಆಗಿ ನಮಗೆ ಸಾಕ್ಷ್ಯಾಧಾರಗಳು ಕೊಟ್ಟಿದ್ದಾರೆ. ತನಿಖೆ ಮಾತ್ರ ವ್ಯವಸ್ಥಿತವಾಗಿ ಸುವ್ಯವಸ್ಥಿತವಾಗಿ ನಡೀತಾ ಇದೆ. ಎಸ್ ಪಿ ಸರ್ ಜೊತೆ ಮಾತಾಡಿಕೊಂಡು ಶಿವಮೊಗ್ಗದಲ್ಲಿ ಎಕ್ಸ್ಪರ್ಟ್ಸ್ ಇಂದ ಮಾಡಿಸಿದ್ವಿ. ಗೊತ್ತಿದೆಯಲ್ಲ, ಶಿವಮೊಗ್ಗದಲ್ಲಿ ಸಿಮ್ಸ್ ಹಾಸ್ಪಿಟಲ್ ಎಕ್ಸ್ಪರ್ಟ್ಸ್ ಮಾಡಿಕೊಟ್ಟಿದ್ದಾರೆ ಮೆಗ್ಗಾನಲ್ಲಿ. ಆಮೇಲೆ ಅವ್ರದ್ದು ಕೆಲವೊಂದು ಏನು ಇದ್ದಾವೆ ನಮಗೆ ಬರವಣಿಗೆ ಅದೆಲ್ಲ ಏನೈತೆ ಅದನ್ನು ಎಕ್ಸ್ಪರ್ಟ್ಸಿಗೆ ಕಳಿಸಿದ್ವಿ. Bengaluru F S L, Mangaluru F S L ಮತ್ತು ಶಿವಮೊಗ್ಗ ಎಫ್ ಎಸ್ ಎಲ್ ಕಳಿಸಿದ್ವಿ. ವೈಜ್ಞಾನಿಕ ಏನೋ ರಿಪೋರ್ಟ್ ಬರುತ್ತೆ ಬರುತ್ತೆ ತನಿಖೆ ವ್ಯವಸ್ಥಿತವಾಗಿ ನಡೀತಾ. ನೀವೆಲ್ಲ ಏನು ಅಪೇಕ್ಷೆ ಪಡ್ತಾ ಇದ್ದೀರಿ, ನ್ಯಾಯ ಸಿಗ್ಬೇಕಂತ ಖಂಡಿತವಾಗ್ಲೂ ಸಿಗುತ್ತೆ.
ಅದಕ್ಕೆ ಇವಾಗ ನೋಡಲ್ ಆಫೀಸರ್ ಎ ಸಿ ಅವರಾಗಿದ್ರು, ಮಂಡೇ ಬಂದು ಮೀಟಿಂಗ್ ಮಾಡಿದ್ದಾರೆ, ಕ್ರಮ ವಹಿಸ್ಕೊಂತಾರೆ. ವೆರಿ ವೆರಿ ಮಂಡೇ ಬಂದು ಹೋಗಿದ್ದಾರೆ A C sir.
ಯಾವಾಗ ಅಂತ ಹೇಳಿ
He will take action. I think by now action ತೊಗೊಂಡಿರ್ತಾರೆ, ಅವ್ರ ಮೇಲಧಿಕಾರಿಗಳಿಗೆ ಕಳಿಸಿರ್ತಾರೆ. ನಾನು ನಿಮಗೆ ಒಂದು ತಿಳಿಸ್ತೀನಿ. ಇಲ್ಲ, ಇವತ್ತು ಮಾಡಿದ್ದಾರೆ, ನಿನ್ನೆನೇ ಹೋಗಿ ಹ್ಯಾಸ್ ಟೇಕನ್ ಆ್ಯಕ್ಷನ್. ಮೊನ್ನೆನೇ ಅದು ಅವ್ರ ಮೇಲಧಿಕಾರಿಗಳಿಗೆ ಕಳಿಸಿದ್ದಾರೆ. ಸ್ಕೂಲ್ ಎಜುಕೇಷನ್ಗೆ ಯಾರು ಹೆಡ್ ಆಗ್ತಾರೆ, ಡಿ ಡಿ ಪಿ ಐ ಮತ್ತು ಕ್ರೈಸ್ ಇಲಾಖೆಗೂ ಎಲ್ಲನೂ ಬರ್ದಿ ಆಗಿದೆ. ಸೊ ವೆರಿ ಶಾರ್ಟ್ಲಿ ಅವ್ರ ಆ್ಯಕ್ಷನ್ ಆಗಿ ಬರುತ್ತೆ. ನಿಮಗೆಲ್ಲ ಆ್ಯಕ್ಷನ್ ತೊಗೊಂಡು ಅವ್ರ ರಿಪೋರ್ಟ್ ಎಲ್ಲ ಇಲ್ಲಿಗೆ ಬಂದಿದ್ದು ಎಲ್ಲ ರಿಪೋರ್ಟ್ನೆಲ್ಲನೂ ಹೈಯರ್ ಅಫಿಷಿಯಲಿ ಕಳಿಸಿದ್ದಾರೆ.
ಮೊರಾರ್ಜಿ ವಸತಿ ಶಾಲೆಯಲ್ಲಿ ಮಹಿಳಾ ಮೇಲ್ವಿಚಾರಕರನ್ನು ನೇಮಿಸದಿದ್ದದ್ದು ಎಷ್ಟು ಸರಿ? ಒಂದು ಸರ್ಕಾರಿ ವ್ಯವಸ್ಥೆ ಒಳಗಡೆ ಮೊರಾರ್ಜಿ ಅಂತ ಶಾಲೆ ಒಳಗಡೆ ಯಾಕೆ ನೇಮಿಸಿಲ್ಲ ನೀವು? ಅದೇ ರೀತಿಯಾಗಿ ಹಿಂದೆ ಇದೇ ರೀತಿಯಾಗಿರ್ತಕ್ಕಂಥ ಪ್ರಕರಣದ ಉದಾಹರಣೆ ಕಣ್ಣ ಮುಂದೆ ಇದ್ದರೂ ಕೂಡ ಈ ಅನ್ಯಾಯದ ಸಾವಿಗೆ ಯಾರು ಹೊಣೆ? ಇದೇ ಸಂದರ್ಭದಲ್ಲಿ ಮೊರಾರ್ಜಿ ವಸತಿ ಶಾಲಾ ವಸತಿ ಶಾಲಾ ಆಡಳಿತ ಮಂಡಳಿ ಪ್ರಾಂಶುಪಾಲರು ಹಾಗೂ ಅಧಿಕಾರಿಗಳು ನಿರ್ಲಕ್ಷ್ಯಕ್ಕೆ ಬೆಲೆ ತರಬೇಕಲ್ವೇ? ಅದೇ ರೀತಿ ಈ ಪ್ರಕರಣವನ್ನು ತ್ವರಿತವಾಗಿ ತರಾತುರಿಯಲ್ಲಿ ಮುಚ್ಚಿ ಹಾಕಿರಲು ಪ್ರಯತ್ನಿಸಿರುವುದು ಎಷ್ಟು ಸರಿ? ಅಂದರೆ ಈ ಪ್ರಕರಣವನ್ನು ಒಂದು ಯೋಜಿತ ಕೊಲೆ ಅನ್ನೋದನ್ನು ಬಿಂಬಿಸ್ತೇನೆ, ಇದು ಆತ್ಮಹತ್ಯೆ ಪ್ರಕರಣ ಅಂತೇಳಿ ಅತ್ಯಂತ ತ್ವರಿತವಾಗಿ ಮುಚ್ಚಿ ಹಾಕ್ಲಿಕ್ಕೆ ಹೋಗಿದ್ರು. ಅದು ನಮಗೆ ಬಲ್ಲ ಮೂಲಗಳಿಂದ ಅಥವಾ ನಮ್ಮ ವಿದ್ಯಾರ್ಥಿ ಕಾರ್ಯಕರ್ತರು ಹೇಳ್ತಾ ಇದ್ರು, ಸಹಿ ಮಾಡಿಸ್ಕೊಳಕ್ಕೆ ಹೋಗಿದ್ರು ಐದು ಲಕ್ಷ ರೂಪಾಯಿ ಕೊಟ್ಬಿಟ್ಟು ಅನ್ನುವಂಥ ಕಾರಣಕ್ಕೋಸ್ಕರ. ಅದು ಕೂಡ ಎಷ್ಟು ಸರಿ? ಯಾಕೆ ಇಲ್ಲಿ ಸೂಕ್ತ ನ್ಯಾಯದ ತನಿಖೆ ನಡೀಬಾರ್ದ? ಹಾಗಾಗಿ ಎಲ್ಲ ಸಾಮಾನ್ಯ ಪ್ರಶ್ನೆಗಳ ನಡುವೆ ವಿದ್ಯಾರ್ಥಿನಿಯ ಸಾವು ಮೊರಾರ್ಜಿ ವಸತಿ ಶಾಲೆಗಳಿನ ಹೆಣ್ಣು ಮಕ್ಕಳಿನ ಶಿಶ ಸುರಕ್ಷತೆಯ ಬಗ್ಗೆ ಚಿಂತೆಗೀಡುವಂತೆ ಮಾಡಿರುವುದು ಸತ್ಯ. ಆದ ಕಾರಣ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಸೂಕ್ತವಾಗಿರ್ತಕ್ಕಂಥ ತನಿಖೆ ನಡೆಸಿ ವಿದ್ಯಾರ್ಥಿನಿಯ ಸಾವಿಗೆ ನ್ಯಾಯ ಒದಗಿಸಬೇಕೆಂದು ವಿದ್ಯಾರ್ಥಿ ಪರಿಷತ್ ಆಗ್ರಹಿಸುತ್ತದೆ.
ಸರ್ಕಾರಕ್ಕೂ ಕೂಡ ಇದನ್ನೇ ಕೇಳ್ತಿರೋದು. ಶಾಸಕರ ಮೇಲಂತೂ ಯಾವುದೇ ಥರ ನಂಬಿಕೆ ಇಲ್ಲ. ಸರ್ಕಾರ ನೀವಾದರೂ ಯೋಚನೆ ಮಾಡಿ ಆದಷ್ಟು ಬೇಗ ಇವರನ್ನ ಅಮಾನತ್ ಮಾಡಿ ಅನ್ನುವಂಥದ್ದು ಇಲ್ಲಿನ ಅವರ ಆಗ್ರಹ ಅಷ್ಟೇ.
ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಬುದ್ಧಿನೇ ಅಲ್ಲ. ಒಂದ್ ನ್ಯಾಯದಿಂದ ಅವಳಿಗೆ ಒಂದ್ ನ್ಯಾಯ ಕೊಡ್ಸಿದ್ರೆ ಅವಳ ಆತ್ಮಕ್ಕಾದ್ರೂ ಒಂದ್ ಶಾಂತಿ ಸಿಗುತ್ತೆ ಅಂತ. ಈಗ ಅವಳು ಸತ್ತಿರೋದು ಹೆಂಗೋ ಅವಳಿಗೆ ಪಕ್ಕ ಇದಿರಲ್ಲ, ನೆಮ್ಮದಿ ಅನ್ನೋದಿರಲ್ಲ. ಅಟ್ಲೀಸ್ಟ್ ನ್ಯಾಯ ಆದ್ರೂ ಕೊಡ್ಸಿದ್ರೆ ಈ ಸರ್ಕಾರದ ಮೇಲೆ ನಮಗಿಲ್ಲ ಅಂದ್ರೂ ಬೇರೆಯವ್ರಿಗಾದ್ರೂ ನಂಬಿಕೆ ಬರುತ್ತೆ, ನಮ್ಮ ಮಕ್ಕಳನ್ನ ಹಾಸ್ಟೆಲಿಗೆ ಚೆನ್ನಾಗಿ ಕಳ್ಸೋಣ ಅಂತ ಅವ್ರಿಗೆ ನಂಬಿಕೆ ಬರುತ್ತೆ ಅಂತ. ಚೆನ್ನಾಗಿ ನ್ಯಾಯ ಕೊಡಿಸಿ ಅಂತ ಕೇಳ್ತೀನಿ.
ಕೊಪ್ಪ ನಗರದಲ್ಲಿ ಕಳೆದ ಹನ್ನೆರಡು ದಿನಗಳ ಹಿಂದೆ ಒಂದು ಮೊರಾರ್ಜಿ ವಸತಿ ಶಾಲೆಯಲ್ಲಿ ಒಂಬತ್ತನೇ ತರಗತಿಯಲ್ಲಿ ಓದ್ತಾ ಇರತ್ತಂಥ ಶಮಿತಾ ಅನ್ನುವಂಥ ವಿದ್ಯಾರ್ಥಿ ಅಮ ಅವಮಾನೀಯವಾಗಿರ್ತಕ್ಕಂಥ ಒಂದು ಸಾವು ಆಗಿದೆ. ಇಂಥ ಸಂದರ್ಭದಲ್ಲಿ ಆ ಒಂದು ಮೊರಾರ್ಜಿ ವಸತಿ ಶಾಲೆಯಾಗಿರ್ತಕ್ಕಂಥ ಈ ಒಂದು ಪ್ರಕರಣದಲ್ಲಿ ಸರ್ಕಾರ ಯಾವುದೇ ರೀತಿಯಾಗಿರ್ತಕ್ಕಂಥ ಸೂಕ್ತ ನ್ಯಾಯವನ್ನು ದೊರಕಿಸ್ಕೊಡುವಂಥದ್ದೇನು ಮಾಡಿಲ್ಲ. ಜೊತೆಗೆ ಪ್ರಕರಣವನ್ನು ಒಂದು ಆತ್ಮಹತ್ಯೆ ಅಂತೇಳಿ ಬಿಂಬಿಸಿ ಇದನ್ನು ತ್ವರಿತವಾಗಿ ಮುಚ್ಚಾಕ್ಲಿಕ್ಕೂ ಕೂಡ ಪ್ರಯತ್ನ ಪಟ್ಟಿದ್ದಾರೆ. ಮೊರಾರ್ಜಿ ವಸತಿ ಶಾಲೆಯಲ್ಲಿ ಈ ಪ್ರಕರಣ ನಡೆದಿರೋದು ಇದೇ ಮೊದಲಲ್ಲ, ಈ ಹಿಂದೆ ಕೂಡ ಅದೇ ಸ್ಥಳದಲ್ಲಿ ಒಂದು ವಿದ್ಯಾರ್ಥಿನಿ ಆತ್ಮಹತ್ಯೆ ಆಗಿತ್ತು. ಅಂತ ಅಥವಾ ಆತ್ಮಹತ್ಯೆ ಅಥವಾ ಯೋಜಿತ ಸಾವು ಅನ್ನುವಂಥದ್ದು ನಮಗೆ ಇವಾಗ ಈ ಸಂದರ್ಭದಲ್ಲಿ ನಮಗೆಲ್ಲರಿಗೂ ಕೂಡ ಒಂದು ಗೊಂದಲ ಮೂಡ್ತಾ ಇರುವಂಥದ್ದು ಇಡೀ ಸಮಾಜಕ್ಕೆ. ಅಂದರೆ ಒಂದು ವಿದ್ಯಾರ್ಥಿನಿಯರ ವಸತಿ ನಿಲಯಕ್ಕೆ ಒಂದು ಭದ್ರತೆಯನ್ನು ನೀಡಲೇ ನೀಡೋಕ್ಕೆ ಆಗದೇ ಇರುವಷ್ಟು ನಿರ್ಲಕ್ಷ್ಯತನ, ಬೇಜವಾಬ್ದಾರಿತನ ಯಾಕೆ ಸರ್ಕಾರಕ್ಕೆ? ಅಥವಾ ಸರ್ಕಾರದ ಅಧಿಕಾರಿಗಳ ಮಕ್ಕಳು ಅಥವಾ ಸರ್ಕಾರದ ಅಧಿಕಾರಿಗಳ ಯಾರಾದರೂ ಮಕ್ಕಳು ಇದೇ ರೀತಿಯಾಗಿ ಅವ ಅವಮಾನವಾಗಿ ಏನಾದರೂ ಸಾವಿಗೀಡಾಗಿದ್ದರೆ ಅವರು ಸುಮ್ಮನೆ ಕೂರ್ತಿದ್ರ ಇಂಥ ಸಂದರ್ಭದೊಳಗಡೆ? ಇದು ಇದೇ ಧರ್ಮಸ್ಥಳದಲ್ಲಿ ಸೌಜನ್ಯ ಪ್ರಕರಣ ಆದಾಗ ವಿದ್ಯಾರ್ಥಿ ಪರಿಷತ್ತು ಮೊಟ್ಟ ಮೊದಲಿಗೆ ಪ್ರತಿಭಟನೆಯನ್ನು ಮಾಡಿತ್ತು. ಅವತ್ತು ಕೂಡ ಇದೊಂದು ಯೋಜಿತವಾಗಿರ್ತಕ್ಕಂಥ ಕೊಲೆ, ಇದಕ್ಕೆ ನ್ಯಾಯ ಬೇಕು ಅಂತ ಕೇಳಿದ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯದಿಂದಾಗಿ ಇವತ್ತು ಕೂಡ ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಸಿಕ್ಕಿಲ್ಲ. ಇವತ್ತು ಕೊಪ್ಪದಂಥ ಉದಾ ಕೊಪ್ಪದಂಥ ಒಂದು ಶಾಲೆಯಲ್ಲಿ, ಒಂದು ಮೊರಾರ್ಜಿ ಶಾಲೆಯಲ್ಲಿ ಎರಡಕ್ಕಿಂತ ಹೆಚ್ಚು ವಿದ್ಯಾರ್ಥಿನಿಯರು ಅನು ಅನುಮಾನಾಸ್ಪದವಾಗಿ ಸಾವಿಗೀಡಾಗಿದ್ರು ಕೂಡ ಇವರು ಇದೇ ಇದೇ ರೀತಿಯಾಗಿರ್ತಕ್ಕಂಥ ಒಂದು ಸೀರೀಸ್ಗಳ ಒಂದು ಕೊಲೆಗಳಾದರೂ ಕೂಡ ಯಾಕೆ ಇವ್ರು ಗಮನ ಹರಿಸ್ತಾ ಇಲ್ಲ? ಅವರ ಶವ ದೊರೆತಿರ್ತಕ್ಕಂಥ ಜಾಗ ನೋಡಿದ್ರೆ ಯಾವುದೇ ಕಾರಣಕ್ಕೂ ನಾವು ಆತ್ಮಹತ್ಯೆ ಅಂತ ಹೇಳಕ್ ಆಗೋದೇ ಇಲ್ಲ. ಕೊಲೆ ಅಂತ ನಾವು ನೇರವಾಗಿ ಇದನ್ನು ನಾವು ಬಿಂಬಿಸ್ಬೋದು ಮತ್ತು ಅದನ್ನು ನೇರವಾಗಿ ಅದ್ರ ಹಿಂದ್ಗಡೆ ಇರ್ತಕ್ಕಂಥ ಗೊಂದಲಗಳನ್ನು ನಾವು ಪರಿಹರಿಸ್ಬೋದು. ಇವಾಗ ತಾನೇ ಇಲಾಖೆಯವ್ರು ಹೇಳಿದ್ರು ನಮಗೆ ಸಂಬಂಧಪಟ್ಟಿದ್ದ ಮಾಹಿತಿಗಳು ಸಿಗ್ತಾ ಇದೆ, ಇದರಲ್ಲಿ ನಾವು ನಾವು ಇದರಲ್ಲಿ ನಾವು ಇದನ್ನು ಈ ಪ್ರಕರಣವನ್ನು ಭೇದಿಸ್ತೀವಿ ಅಂತ ಹೇಳಿದ್ರು. ಆ ಮಾತಿಗೆ ಇಲಾಖೆಯವರು ಕಟಿಬದ್ಧರಾಗಿರಬೇಕು. ಅದೇ ರೀತಿಯಾಗಿ ವಿದ್ಯಾರ್ಥಿನಿಯರ ಒಂದು ಸಾವಿಗೆ ಈಡಾಗಿರ್ತಕ್ಕಂಥ ಕುಟುಂಬ ಇದೆಯಲ್ಲ, ಆ ಕುಟುಂಬಕ್ಕೆ ನಾವೇನು ಜೀವ ವಾಪಸ್ ತಂದ್ಕೊಡೋಕ್ಕಾಗಲ್ಲ. ಆದರೆ ಇಡೀ ಕುಟುಂಬದೊಂದಿಗೆ ವಿದ್ಯಾರ್ಥಿ ಪರಿಷತ್ ನಿಲ್ಲುತ್ತೆ, ಇಡೀ ಸಮಾಜ ಕುಟುಂಬದೊಂದಿಗೆ ನಿಲ್ಲಬೇಕು. ಈ ರೀತಿಯಾಗಿರ್ತಕ್ಕಂಥ ಪ್ರಕರಣಗಳು ಮರುಕಳಿಸಬಾರ್ದು. ವಿದ್ಯಾರ್ಥಿನಿಯ ಸಾವು ಅಂತ ಹೇಳಿದ್ರೆ ಒಂದು ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸ್ತಕ್ಕಂಥ ವಿಷಯ. ಅದರಲ್ಲೊಂದು ಸರ್ಕಾರಿ ಇನ್ಸ್ಟಿಟ್ಯೂಟ್ ಒಳಗಡೆ ಆಗುತ್ತೆ ಅನ್ನೋದಂಥದ್ದು ಕೂಡ ಇನ್ನೂ ಒಂದು ಘೋರವಾದ ವಿಷಯ. ಅದರಲ್ಲೂ ಪ್ರಾಂಶುಪಾಲರು ಇದು ಹಿಂದೆ ಇದೇ ಥರ ಘಟನೆಗಳು ಮತ್ತು ಬೇರೆ ಬೇರೆ ಒಂದು ಅವ್ರ ಮೇಲೆ ಅಪವಾದಗಳಿದ್ದು ಅವ್ರನ್ನ ಟ್ರಾನ್ಸ್ಫರ್ ಮಾಡೋದ ನಂತರನೂ ಕೂಡ ಅದೇ ಪ್ರಾಂಶುಪಾಲರು ಮತ್ತೆ ಪುನಃ ಬಂದಾಗ ಮತ್ತು ಅದೇ ರೀತಿಯಾಗಿರ್ತಕ್ಕಂಥ ಪ್ರಕರಣ ಆಗೋದು ಕೂಡ ಇದು ನಿಜವಾಗಿಯೂ ಕೂಡ ಇದರಲ್ಲಿ ಖಂಡಿತವಾಗಿ ಸಾಕಷ್ಟು ಗೊಂದಲಗಳಿದೆ. ಈ ವಿದ್ಯಾರ್ಥಿನಿಯ ಒಂದು ಆತ್ಮಹತ್ಯೆ ಮಾಡ್ಕೊಂಡಿಲ್ಲ, ಈ ವಿದ್ಯಾರ್ಥಿನಿ ಖಂಡಿತವಾಗಿ ಸಾವಿಗೀಡಾಗಿದ್ದಾರೆ. ಆ ಕುಟುಂಬಕ್ಕೆ ನ್ಯಾಯ ಕೊಡಿಸ್ಬೇಕಾಗಿ ನ್ಯಾಯ ಕೊಡಿಸ್ಲೇಬೇಕು. ನಮಗೆ ಇದಕ್ಕೆ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಇದರ ನೈತಿಕ ಹೊಣೆಯನ್ನು ಹೊರಬೇಕು. ಮತ್ತು ಇದಕ್ಕೆ ಮಹಿಳಾ ಆಯೋಗದವರು ತನಿಖೆಗೆ ಬರಲಿ ಅಥವಾ ಸರ್ಕಾರದ ಉನ್ನತ ಅಧಿಕಾರಿಗಳವರು ಬರಲಿ, ಇಲ್ಲಿನ ಜನಪ್ರತಿನಿಧಿಗಳರು ಬರಲಿ, ಯಾರಾದರೂ ಬರಲಿ ಪರವಾಗಿಲ್ಲ, ದಯವಿಟ್ಟು ನ್ಯಾಯ ಒದಗಿಸಿ.
ತನಿಖೆ ದಾರಿ ತಪ್ಪಿಸುವಂಥ ಕೆಲಸನೇ ಮೊನ್ನೆ ಪ್ರತಿಭಟನೆ ಆದವಾಗಲೂ ಇಲ್ಲೇ ಹಾಗೆ ಮಾಡಿದ್ದಾರೆ. ಆಮೇಲೆ ಒಬ್ಬರು ಎಮ್ ಎಲ್ ಎ ಮಾತಾಡಬೇಕಾದ್ರೆ ಸುಮ್ಮನೆ ಅವ್ರು ಯಾರೋ ಜೊತೆಗಿರೋರು ಅವರಿಂದನೇ ಮೈಕ್ ಕತ್ಕ ಕಿತ್ಕೊಂಡು ಇವ್ರ ಹತ್ರನೇ ಬೇರೆ ಮಾತಾಡ್ತಾರೆ, ಏನೋ ದಿಕ್ಕು ತಪ್ಪಿಸ್ತಾರೆ ಅಂತೇಳಿ ಹೇಳಿದ್ರೆ ಈ ತನಿಖೆ ಎಲ್ಲೋ ಬೇರೆ ರೀತಿ ಸಾಗ್ತಾ ಇದೆ ಅಂತೇಳಿ ಎಲ್ರಿಗೂ ಅನ್ಸುತ್ತೆ. ಇದು ನಾವು ಹೇಳ್ತಿರೋದಲ್ಲ, ಸಾರ್ವಜನಿಕರು ಸುಮಾರು ಜನ ಇದೇ ಮಾತನ್ನ ಬೇರೆಯವರೇ ಆಡಿದ್ದಾರೆ. ಹಾಗಾಗಿ ಇದು ಈ ತನಿಖೆನ ಆದಷ್ಟು ಬೇಗ ಒಳ್ಳೆಯ ರೀತಿಯಲ್ಲಿ ತನಿಖೆ ಸಾಗಬೇಕು ಅಂತೇಳಿ ನಮ್ಮ ಒಂದು ಅಭಿಪ್ರಾಯ. ಪ್ರಿನ್ಸಿಪಾಲು ಡೈಲಿ ಶಿವಮೊಗ್ಗದಿಂದ ಅಪ್ ಆ್ಯಂಡ್ ಡೌನ್ ಮಾಡ್ತಾರೆ ಅಂತೇಳಿ ಎಲ್ರಿಗೂ news ಇದೆ. ಅವರು ಅಲ್ಲೇ ಹತ್ತಿರದವರೆಗೂ news ಇದೆ. ಅದ್ರ ಬಗ್ಗೆ ಯಾರೂ ಧ್ವನಿಯೇ ಎತ್ತಿಲ್ಲ ಇದುವರೆಗೂ. ಯಾಕಂದರೆ ಒಂದು ಹಾಸ್ಟೆಲಲ್ಲಿ ಇರಬೇಕಾದಂಥ ಪ್ರಿನ್ಸಿಪಾಲು ಅವರು ಜವಾಬ್ದಾರಿಯುತವಾಗಿ ಅವರೇ ನೋಡ್ಕೊಳ್ಳುವಂಥ ಇನ್ನೂರು ಮಕ್ಕಳನ್ನ ಬಿಟ್ಟು ಇವರು ಶಿವಮೊಗ್ಗ ಎಲ್ಲೋ ಇವ್ರ ಮನೆಗೆ ಹೋಗ್ತಾರೆ ಅಂದರೆ ಇದಕ್ಕೆ ಅವರು ಕೆಲಸಕ್ಕೆ ಅವರು ಒಂದು ಯಾವ ರೀತಿಲೂ ನ್ಯಾಯ ಒದಗಿಸ್ತಿಲ್ಲ. ಇನ್ನು ನೂರ ತೊಂಬತ್ತು ಇನ್ನೂರು ಮಕ್ಕಳಲ್ಲಿ ಒಬ್ಬಳು ಮಗಳು ಹೋದ್ಲು, ಇನ್ನು ನೂರ ತೊಂಬತ್ತೊಂಬತ್ತು ಮಕ್ಕಳಿಗೆ ಇವ್ರು ಏನು ಸಂದೇಶ ಕೊಡೋಕೆ ಹೊರಡ್ತಾರೆ ಅಂತ ಹೇಳೋದು ಒಂದು ಬೇಕಾ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸೇಮ್ ಇದೇ ರೀತಿ ಚೆಕ್ ಕೊಟ್ಬಿಟ್ಟು ಸೈನ್ ಹಾಕ್ಸ್ಬಿಟ್ಟು ಅವರಿಗೂ ಅಮೂಲ್ಯ ಅವ್ರ ತಂದೆ ತಾಯಿಗೂ ಇದೇ ರೀತಿ ಇವ್ರು ಮೋಸ ಮಾಡಿದ್ದಾರೆ. ಆ ಮೋಸನೇ ಮುಂದುವರ್ಸಕ್ಕೆ ನೋಡ್ತಿದ್ದಾರೆ. ಹಾಗಾದರೆ ಇಲ್ಲಿ ಬೇರೆ ಕಡೆ ಟ್ರಾನ್ಸ್ಫರ್ ಆಗಿರುವಂಥ ಪ್ರಿನ್ಸಿಪಾಲು ಮತ್ತೆ ಇಲ್ಲಿಗೆ ಬಂದಿರೋ ಕಾರಣ ಏನು? ಅವರನ್ನು ವಾಪಸ್ ಇದೇ ಶಾಸಕರು ಅವತ್ತು ಇದ್ದರು ಮತ್ತೆ ಇಲ್ಲಿ ಸೇರಿಸ್ಕೊಂಡು, ಹಾಗಾದರೆ ಈ ಪ್ರಿನ್ಸಿಪಾಲ್ರಿಗೆ ಏನೋ ಲಾಭ ಇದೆ, ಅವರಿಂದ ರಾಜಕೀಯ ಪಕ್ಷಗಳು ಅಥವಾ ಇದು ನೇರವಾಗಿ ಶಾಸಕರಿಗೇನೋ ಲಾಭ ಇದೆ ಅಂತೇಳಿ ಹೇಳಕ್ ಬಯಸ್ತೀನಿ ನಾನು. ಯಾವ ರೀತಿಲೂ ತನಿಖೆ ಅನ್ನೋದು ಕ್ಲೀ ಇದು ಸರಿಯಾಗಿ ನಡೀತಾನೇ ಇಲ್ಲ.
ಅವಳು ಅಷ್ಟೂ ಒಳ್ಳೆ ಹುಡುಗಿ, ಓದೋದ್ರಾಗಲಿ ಬರೆಯೋದ್ರಲ್ಲಾಗಲಿ ಯಾವುದು ಒಂದರಲ್ಲೂ ಅಷ್ಟೂ ಚೆನ್ನಾಗಿದ್ದವಳು, ಅಷ್ಟೂ ಚೂಟಿ ಅವಳು. ಅವಳು ಯಾವ ಕಾರಣಕ್ಕೂ ಆತ್ಮಹತ್ಯೆ ಮಾಡ್ಕೊಳ್ಳಲ್ಲ ಸರ್. ಅವಳನ್ನ ಕೊಲೆನೇ ಮಾಡಿದ್ದು ಇದಾರು ಅವಳನ್ನ ಕೊಲೆ ಮಾಡಿದ್ದು. ಯಾವ ಕಾರಣಕ್ಕೂ ಅವಳು ಆತ್ಮಹತ್ಯೆ ಮಾಡುವ ಕೊಳ್ಳುವಂಥವಳೇ ಅಲ್ಲ. ಹಾಗಾಗಿ ದಯವಿಟ್ಟು ಅವಳಿಗೆ ನ್ಯಾಯವಾದ ತನಿಖೆ ಮಾಡಿಸಿ. ಯಾವ ಕಾರಣಕ್ಕೆ ಮಾಡಿದ್ರು ಎಲ್ಲದರಲ್ಲೂ ಚೂಟಿ ಅಂತಾರೆ, ಎಲ್ಲದರಲ್ಲೂ ಅವಳು ಒಳ್ಳೆಯವಳಿದ್ಲು. ಓದೋದ್ರಲ್ಲಿ ಬರೆಯೋದ್ರಲ್ಲಿ ಆಹಾರ ಮಂತ್ರಿ ಮಾಡಿದ್ದಾರೆ ಹಿಂದಿನ ದಿವಸ ಅಂತ ಹೇಳ್ತಾರೆ. ಭಾರಿ ಚೆನ್ನಾಗಲ್ಲಿದ್ಲು. ಒಂಬತ್ತು ರಾತ್ರಿ ಗಂಟೆ ರಾತ್ರಿ ತನಕ ಅವಳು ಅಷ್ಟೂ ಚೆನ್ನಾಗಲ್ಲಿದ್ಲಂತೆ. ಎಲ್ಲರ ಹತ್ರನೂ ಮಾತಾಡ್ಕೊಂಡು ನಗಾಡ್ಕೊಂಡು ಆಟ ಆಡ್ಕೊಂಡು ಚೆನ್ನಾಗಿದ್ಲಂತೆ. ಆಮೇಲೆ ಏನಾಯ್ತು ಸರ್? ಆಮೇಲೆ ಏನಾಯ್ತು ಅದನ್ನೇ ಹೇಳಲಿ ಅವ್ರು. ಆಮೇಲೆ ಏನಾಯ್ತು ಅವಳಿಗೆ? ಅಷ್ಟೂ ಚೆನ್ನಾಗಲ್ಲಿ ನಲ್ವತ್ತು ಸರಿ ಶಮಿತಾಳ ತಾಯಿ ಫೋನ್ ಮಾಡಿದ್ದಾಳೆ, ನಲ್ವತ್ತು ಸರಿ ಕಾಲ್ ಮಾಡಿದರು ಒಂದು ಫೋನೇ ಎತ್ತಲಿಲ್ಲ ಸರ್. ಒಂದು ಒಂದು ಫೋನ್ ಎತ್ತಿ ಮಾತಾಡಿಸ್ಲಿಲ್ಲ ಅವಳನ್ನ. ಹಾಗಾಗಿ ಸ ತನಿಖೆ ಸರಿಯಾಗಿಲ್ಲ. ಸರಿಯಾದ ತನಿಖೆ ಮಾಡಿ ಯಾವ ಕಾರಣಕ್ಕೆ ಕೊಲೆ ಮಾಡಿದಾರಂತ ನಮ್ಗೆ ಒಂದೇ ಹೇಳಿ ಸರ್.
ಈಗ ಅಲ್ಲಿನ ಪ್ರಾಂಶುಪಾಲರಿಗೆ ಪ್ರವೀಣಣ್ಣ ಒಂದು ಮಾತು ಹೇಳಿದ್ರು, ಅಲ್ಲಿ ಅವ್ರು ಏನು ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ಎಲ್ಲಿಂದನೋ ಹೋಗಿ ದಿನ ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ದಾರೆ ಅಂತ. ಇಲ್ಲಿ ಇರೋ seventy to eighty percent students ಹೊರಗಡೆಯಿಂದ ಬರ್ತಾರೆ. ಹಾಗಾದರೆ ಇಲ್ಲಿರೋ ಕೊಪ್ಪ ಭಾಗದ, ಮಲೆನಾಡು ಭಾಗದ ವಿದ್ಯಾರ್ಥಿನಿ ಮತ್ತು ಪೋಷಕರಿಗೆ ಈ ಸ್ಕೂಲ್ಗಳ ಬಗ್ಗೆ ಯಾಕೆ ನಂಬಿಕೆ ಕಡಿಮೆ ಆಗ್ತಾ ಇದೆ? ಈ ಸ್ಕೂಲ್ಗಳಿಗೆ ಯಾಕೆ ಕಳ್ಸೋಕೆ ಹಿಂದೆ ಮುಂದೆ ಮಾಡ್ತಿದ್ದಾರೆ? ಆ ಹೋಗ್ತಿರೋ ಅಲ್ಪ ಸ್ವಲ್ಪ ವಿದ್ಯಾರ್ಥಿಗಳಲ್ಲೂ ಈ ಥರ ಇನ್ಸಿಡೆಂಟ್ಗಳಾದಾಗ ಮುಂದಿನ ದಿನಗಳು ಅದಕ್ಕೆ ಯಾರು ಹೊಣೆ ಆಗ್ತಾರೆ? ಮೊನ್ನೆ ಶಾಸಕರು ಹೇಳ್ದಾಗೆ ಅವ್ರನ್ನ ವರ್ಗಾವಣೆ ಮಾಡ್ತೀನಿ ಅಂತ ಮೊನ್ನೆ ಒಂದು ಅಮಾನತ್ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ಆ ವಿಷಯದಲ್ಲಿ ಅಮಾನತ್ ಇನ್ನೂ ಆಗಿಲ್ಲ. ಅಮಾನತ್ ಯಾವಾಗ ಮಾಡ್ತಾರೆ, ಅವ್ರು ಎಷ್ಟು ಟೈಮ್ ತಗೊಳುತ್ತೆ ಅಂತ ಇನ್ನೂ ಗೊತ್ತಿಲ್ಲ. ಏನಕ್ಕಂತ ಹೇಳಿದ್ರೆ ಪ್ರತಿಭಟನೆಗಳಾಗ್ತಾ ಇದೆ, ಪ್ರತಿಭಟನೆಗಳನ್ನ ಅವರು ತಣ್ಣಗೆ ಮಾಡೋಕ್ಕೋಸ್ಕರ ಬರೀ ಆಶ್ವಾಸನೆಗಳು ಭಾಷಣಗಳಲ್ಲಿ ಮಾತ್ರ ಕೊಡ್ತಿದ್ದಾರೆ ಬಿಟ್ಟರೆ ಬೇರೆ ಯಾವುದೇ ಥರ ಆಶ್ವಾಸನೆಗಳು ಕೊಡ್ತಾ ಇಲ್ಲ.
ಅದೇ ರೀತಿಯಾಗಿ ಆ ಹಾಸ್ಟ್ಲು ನೋಡಿಬಿಟ್ಟು ಆ ಸುತ್ತಮುತ್ತ ಕಾಡು ಇಂಥ ಪ್ರದೇಶದಲ್ಲಿದೆ. ಆ ಪ್ರದೇಶದಲ್ಲಿ ಏನು ಅಂದರೆ ಸರಿಯಾಗಿ ವಾರ್ಡನ್ ಇರೋದಿಲ್ಲ, ಸರಿಯಾಗಿ ಏನು ಮಹಿಳಾ ಸಿಬ್ಬಂದಿಗಳಿರೋದಿಲ್ಲ. ವಿದ್ಯಾರ್ಥಿಗಳಿಗೆ ಯಾರು ಹೊಣೆ? ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಹೆಂಗೆ ಸೇಫಾಗಿರ್ತಾರೆ ಅನ್ನೋದು ನಮ್ಮ ಪ್ರಶ್ನೆ. ಅದೇ ರೀತಿಯಾಗಿ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಅವಳು ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ವ್ಯಕ್ತಿನೇ ಅಲ್ಲ ಅಂತ ಅವರು ತಂದೆ, ಚಿಕ್ಕಪ್ಪ ಎಲ್ಲರೂ ಹೇಳ್ತಾರೆ, ಅಜ್ಜಿನೂ ಹೇಳ್ತಾರೆ. ತುಂಬ ಚಾಲಾಕಿದ್ದದ್ದು ಹುಡುಗಿ ಅಂತಲೂ ಹೇಳ್ತಾರೆ. ಅವಳು ಆತ್ಮಹತ್ಯೆ ಮಾಡ್ಕೊಳ್ಳೋ ಹುಡುಗಿನೇ ಅಲ್ಲ. ಸೂಕ್ತ ತನಿಖೆ ಆಗಬೇಕು ಈ ಈ ವಿಷಯದ ಪ್ರಯುಕ್ತ.
ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಅಮೂಲ್ಯ ಕೊಲೆ ಆಯಿತು. ಸೇಮ್ ಪ್ಲೇಸು, ಹಾಗೆ ನೇಣು ಹಾಕ್ಕೊಂಡ್ರು, ಅದೇ ಥರ ಆಯಿತು. ಅದನ್ನು ಮಾನಸಿಕ ಅಸ್ವಸ್ಥ ಅಂತ ಕೇಸ್ ಮುಚ್ಚಾಕಿದ್ರು. ಈಗ ಇಪ್ಪತ್ತೈದರಲ್ಲಿ ಹಾಗೆ ಆಗಿದೆ. ಈಗ ಅದನ್ನು ಹಾಗೆ ಮುಚ್ಚಾಕಿದ್ರೆ ಇವರೊಂದು ಸಿ ಸಿ ಟಿ ವಿ ಹಾಕಿಲ್ಲ, ಆಮೇಲೆ ವಾರ್ಡನ್ಗಳನ್ನ ಇಟ್ಟಿಲ್ಲ, ಇನ್ನೂ ಪ್ರಾಂಶುಪಾಲರುಗಳನ್ನು ಅವರೇ ಇದ್ದಾರೆ. ಯಾಕೆ ಬೇರೆಯವ್ರು ಇಲ್ವಾ? ಇಡೀ karnataka ದಲ್ಲಿ ಎಷ್ಟು ಜನ ಪ್ರಾಂಶುಪಾಲರು ಇದ್ದಾರೆ, ಅವರೇ ಆಗಬೇಕಾ? ಅವ್ರಿಗೆ ನ್ಯಾಯ ಕೊಡೋರು ಯಾರು? ಈಗ ಎಲ್ಲೆಲ್ಲಿಂದಲೋ ಬರ್ತಾರೆ. ಅವ್ರು ಹೇಳ್ತಾರೆ ಹನ್ನೊಂದು ಗಂಟೆ, ಕೆಲವರು ಮಕ್ಳು ಹೇಳ್ತಾರೆ ಹನ್ನೊಂದು ಗಂಟೆ ಕೊಲೆ ಆಯಿತು ಅಂತಾರೆ. ಹನ್ನೊಂದು ಗಂಟೆ ಕೊಲೆ ಆಗಿ ಕಡೂರಿಂದ ಬಂದಿದ್ದಾರೆ, ದಾವಣಗೆರೆಯಿಂದ, ಎಲ್ಲೆಲ್ಲಿಂದಲೂ ಬಂದು ಮಕ್ಳನ್ನ ಕರ್ಕೊಂಡು ಹೋಗಿದ್ದಾರೆ. ಅವ್ರ ಪೇರೆಂಟ್ಸಿಗೆ ಯಾಕೆ ಹೇಳಿಲ್ಲ? ಅವ್ರು ಹೇಳ್ಬೋದಿತ್ತು. ಈಗ ಡೈರೆಕ್ಟಾಗಿ ಯಾರು ಫೋನ್ ಮಾಡಿ ಕೊಲೆ ಅಂತ ಹೇ ನಿಮ್ಮ ಮಗಳು ತೀರೋಗಿದ್ದಾಳೆ ಅಂತ ಹೇಳಲಿಕ್ಕಾಗಲ್ಲ. ಆದರೆ ಹೀಗಾಗಿದೆ, ಹುಷಾರಿಲ್ಲ, ಬಂದು ಕರ್ಕೊಂಡೋಗಿ ಅಂತ ಹೇಳಿದ್ರೆ ಅವ್ರು ಬರ್ತಿದ್ರು. ಎಲ್ಲ ಬಂದಾದಮೇಲೆ ಐದು ಮುಕ್ಕಾಲಿಗೆ ಹೇಳಿದಾರಂತೆ. ಅವ್ರ ಅಪ್ಪ ಅವ್ರ ಅಮ್ಮ ಹೇಳ್ತಾರೆ ನಾಲ್ ನಲ್ವತ್ತು ಸಲ ಫೋನ್ ಮಾಡಿದ್ವಿ ಅಂತ. ನಲ್ವತ್ತು ಸಲ ಫೋನ್ ಮಾಡಿದಾಗ ಅವ್ರ ಮನೇಲಿ ಏನಾದ್ರು ಹೆಲ್ತ್ ಇಶ್ಯೂ ಇರ್ಬೋದು, ಅವ್ರು ಫೋನ್ ಎತ್ಬೇಕು ತಾನೆ, ರೆಸ್ಪಾನ್ಸ್ ಮಾಡ್ಬೇಕು ತಾನೆ, ಯಾಕೆ ಎತ್ತಿಲ್ಲ?
ಜಾತಿ ವಿಷಯಕ್ಕೂ ಅಲ್ಲ, ಯಾಕಂದ್ರೆ ನನ್ನ ಹೆಸರು ಮುಸ್ತಫಾ, ನಾ ಮುಸ್ಲಿಂ ಆಗಿ ಒಂದು ಮಾತಾಡ್ತೀನಿ. ಯಾಕಂದ್ರೆ ಇದು ನ್ಯಾಯದ ಪರವ, ಇದು ಯಾವುದೇ ಜಾತಿ ಆಗಿರಲಿ, ಹಿಂದೂ ಆಗಲಿ ಮುಸ್ಲಿಂ ಅಲ್ಲ, ಇದು ನ್ಯಾಯದ ಪರವಾಗಿ ಮಾತಾಡಬೇಕು.
ಆದರೆ ಘಟನೆ ಆದ ನಂತರ ಸಾಮಾನ್ಯವಾಗಿ ಎಲ್ಲ ಪ್ರಕರಣ ಪ್ರಕರಣಗಳಲ್ಲೂ ಕೂಡ ಏನಾದ್ರು ಒಂದು ಕೇಸ್ ದಾಖಲಾಯಿತು ಅಂತ ಹೇಳಿದರೆ ಆ ದಾಖಲಾತಿ ಜೊತೆಗೇನೆ ಸಸ್ಪೆಕ್ಟ್ಗಳನ್ನ ಒಂದು ಲೀಸ್ಟ್ ಮಾಡ್ತಾರೆ. ಆದರೆ ಇವತ್ತಿನವರೆಗೂ ಕೂಡ ಪೊಲೀಸ್ ಇಲಾಖೆಯಲ್ಲಿ ಶಾಲಾ ಪ್ರಿನ್ಸಿಪಲ್ ಆಗಲಿ, ವಾರ್ಡನ್ಗಳಾಗಲಿ, ಯಾವ ಅಧಿಕಾರಿ, ಯಾವ ಶಾಲಾ ಮಟ್ಟದ ಅಧಿಕಾರಿಗಳಾಗಲಿ ಸಸ್ಪೆಕ್ಟಿನ ಲೀಸ್ಟಲ್ಲಿ ಬಂದಿಲ್ಲ ಅನ್ನುವಂಥದ್ದು ಒಂದು ಸೋಜುಗದ ಸಂಗತಿ. ಹಾಗೆ ನಾನು ಇನ್ನೊಂದು ಹೇಳ್ತೇನೆ, ಮೊರಾರ್ಜಿ ಶಾಲೆಗಳಿಗೆ ನಿಮಗೆ ಸುರಕ್ಷತೆಯನ್ನು ಕೊಡಲಿಕ್ಕಾಗೋದಿಲ್ಲ ಅಂತ ಹೇಳಿದರೆ, ಆ ವಿದ್ಯಾರ್ಥಿನಿಯರಿಗೆ ನೀವು ಭರವಸೆಯನ್ನು ಕೊಡಲಿಕ್ಕಾಗೋದಿಲ್ಲ, ಆ ಯೋಗ್ಯತೆ ಎಚ್ ಸಿ ಮಹಾದೇವಪ್ಪ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ನಿಮಗಿಲ್ಲ ಅಂತ ಹೇಳಿದರೆ, ಇಲ್ಲಾಂದರೆ ತಾಲೂಕು ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಇಷ್ಟು ಜನಕ್ಕೂ ನಿಮಗೆ ಯೋಗ್ಯತೆ ಇಲ್ಲ ಅಂತ ಹೇಳಿದರೆ ದಯವಿಟ್ಟು ಆ ಜವಾಬ್ದಾರಿಯನ್ನು ಜವಾಬ್ದಾರಿಯನ್ನು ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರಿಗೆ ಕೊಡಿ. ಆ ಶಾಲೆಗೆ ಭದ್ರತೆಯನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಶಿಕ್ಷಕರು, ಬೋಧ ಬೋಧಕ ಬೋಧಕ ಸಿಬ್ಬಂದಿ, ಬೋಧಕೇತರ ಸಿಬ್ಬಂದಿಗಳಿಗೆ ನೈತಿಕತೆಯ ಪಾಠವನ್ನು ನಾವು ಮಾಡಿಕೊಡ್ತೇವೆ. ವಿದ್ಯಾರ್ಥಿಗಳ ಜೊತೆ ಹೇಗಿರಬೇಕು, ಹೇಗೆ ವರ್ತನೆ ಮಾಡಬೇಕು ಅನ್ನೋದನ್ನು ನಾವು ಪಾಠ ನಾವು ಪಾಠ ಮಾಡ್ತೇವೆ. ನೀವು ಬಹಿರಂಗವಾಗಿ ಯೋಗ್ಯತೆ ಇಲ್ಲ ಅಂತ ಹೇಳಿ ಶಾಲೆಯನ್ನು ನಮಗೆ ಒಪ್ಪಿಸಿ ಸಂಪೂರ್ಣ ವ್ಯವಸ್ಥೆಯನ್ನು ನಾವು ಕಲ್ಪಿಸ್ತೇವೆ. ಮತ್ತು ಒಂದು ಆಗ್ರಹವನ್ನು ಮಾಡ್ತಿದ್ದೇನೆ, ಇವತ್ತು ಕೊಪ್ಪದಲ್ಲಿ ಪ್ರತಿಭಟನೆ ಆಗ್ತಾ ಇದೆ. ಎಲ್ಲಾದರೂ ಆದಷ್ಟು ಬೇಗ ತನಿಖೆ ಮಾಡಿ ಸಸ್ಪೆಕ್ಟ್ಗಳು ಆ ಶಾಲೆಯ ಪ್ರಾಂಶುಪಾಲರು, ವಾರ್ಡನ್ನು ಮತ್ತು ಬೋಧಕ ಸಿಬ್ಬಂದಿಗಳನ್ನ ಸೇರಿಸಲಿಲ್ಲ ಅಂತ ಹೇಳಿದರೆ ದೊಡ್ಡ ಮಟ್ಟದಲ್ಲಿ, ಅತಿ ದೊಡ್ಡ ಮಟ್ಟದಲ್ಲಿ ಈ ಮಲೆನಾಡು ಭಾಗದಲ್ಲಿ ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರು ಪ್ರತಿಭಟನೆಯನ್ನು ಮಾಡ್ತಾರೆ, ಕೊಪ್ಪ ಚಲವನ್ನು ಕೊಡ್ತಾರೆ ಮತ್ತು ಚಿಕ್ಕಮಗಳೂರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕುವಂಥ ಕೆಲಸವನ್ನು ಮಾಡೇ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಆಗ್ರಹವನ್ನು ಮಾಡುತ್ತೆ.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program, because you were never meant to give up.
ಇದು public impact, ಜನಶಕ್ತಿಯೇ ನಿರ್ಣಾಯಕ.